ಕೋಮಲ್ ಚುನಾವಣೆಯಲ್ಲಿ ಜೈಬೇರಿ ಬಾರಿಸಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕೋಮಲ್ನ ಹೊಸ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಗುರುಗಳು ನನ್ನ ಹಿತೈಷಿಗಳು ನಮ್ಮ ಅಣ್ಣನ ಸಮಾನರಾದ ನಾಗರಾಜನ್ ಅವರೇ ಅದೇ ತರ ಅವರ ಜೊತೆಯಲ್ಲಿ ಪಶ್ಚಿಮ ಕ್ಷೇತ್ರದಿಂದ ನೂತನವಾಗಿ ಆಯ್ಕೆಯಾಗಿರುವ ಬಿ ವಿ ಸಾಮೇಗೌಡನ್ನವರೇ ನಮ್ಮ ಈ ಚುನಾವಣೆಯಲ್ಲಿ ಉಸ್ತುವಾರಿಯನ್ನು ವಹಿಸಿ ಅಚ್ಚುಕಟ್ಟಾಗಿ ದಿನ ಆಗಲಿರಲು ಶ್ರಮಿಸಿ ಇಬ್ಬರನ್ನು ಜೈಸೀಲರನ್ನಾಗಿ ಮಾಡಿರ್ತಕ್ಕಂಥ ನಮ್ಮ ನಾಯಕರು ಆನಂದ್ ರೆಡ್ಡಿ ಅನ್ನೋರೆ ನಮ್ಮ ಪಕ್ಷದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅನ್ನೋರೆ ಅದೇ ತರ ಇನ್ನೊಬ್ರು ಯಾವುದೇ ಚುನಾವಣೆ ಆಗಿರ್ಲಿ ದಿನ ರಾತ್ರಿ ಅಲ್ಲದೆ ಶ್ರಮಿಸುವ ಇನ್ನೊಂದು ವ್ಯಕ್ತಿ ಅಂತಂದ್ರೆ ನಮ್ಮ ಎಂ ಆರ್ ಮುರಳಿ ಅನ್ನೋರು ನಮ್ಮ ಶ್ರೀನಿವಾಸ ರೆಡ್ಡಿ ಅನ್ನೋರು ಪಕ್ಷದ ಚುನಾವಣೆಗಳಲ್ಲಿ ಬಹು ಮುಖ್ಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಎಲ್ಲರಿಗೂ ಇದು ಐದು ಗಂಟೆನ ನಾಲ್ಕು ಗಂಟೆನ ನಿದ್ದೆ ಸಮಯ ಅಲ್ಲದಿರ ಎಲ್ಲರಿಗೂ ಕಾಲ್ ಮಾಡಿ ಅವರವರ ಜವಾಬ್ದಾರಿಯನ್ನು ಕೊಟ್ಟು ಈ ಇಬ್ಬರು ನಾಯಕರು ಗೆಲ್ಲಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ನಮ್ಮ ಡೆಲಿಗೇಟರ್ಸ್ ನಮ್ಮ ತಾಲೂಕಿನ ಡೆಲಿಗೇಟರ್ಸ್ಗೆ ಮೊದಲನೇದಾಗಿ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಅದೇ ತರ ಏನು ವೇದಿಕೆಯಲ್ಲಿ ಹಾಸ್ಯ ಎಲ್ಲ ಹಿರಿಯರಿಗೂ ಮುಂದೆ ನೆರೆದಿರತಕ್ಕಂಥ ಕಾರ್ಯದರ್ಶಿಗಳಿಗೂ ಮತ್ತೆ ಸುದ್ದಿ ಮಾಧ್ಯಮದವರೆಗೂ ಎಲ್ಲರಿಗೂ ವಂದಿಸುತ್ತಾ ಏನು ನೂತನವಾಗಿ ಆಯ್ಕೆಯಾಗಿರುವ ಸಾನೇಗೌಡನ್ನು ಮತ್ತೆ ನಾಗರಾಜನ್ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಆಸೆ ಒಂದೇ ಏನು ನಾಗರಾಜನ್ ಅವರ ಅನುಭವದಲ್ಲಿ ಅವರ ಅನುಭವಕ್ಕೆ ತಕ್ಕಂಗೆ ಪಕ್ಷಾತೀತವಾಗಿ ಕೋಮುಲನ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸುದ್ದಿವಾಹಿನಿ ಮುಖಾಂತರ ನನ್ನೆಲ್ಲರಲ್ಲೂ ಕೂಡ ನಾನು ಮನವಿಯನ್ನು ಸಲ್ಲಿಸ್ತೇನೆ ಅದೇ ತರ ಎಲ್ಲರಿಗೂ ಕೂಡ ಇಲ್ಲಿ ಆಗಮಿಸಿದ ಜನಪರ ಎಲ್ಲಾ ಜನರಿಗೂ ಕೂಡ ಹೊಂದಿಸುತ್ತಾ ನನ್ಗೆ ಈ ಅವಕಾಶವನ್ನು ಕೊಟ್ಟಂತ ಎಲ್ಲರಿಗೂ ಹೊಂದಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ